ಕರ್ನಾಟಕ ಜನತೆಗೆ ಎ ಬಿ ನಾಗರಾಜ್ ಮಾಡುವ ನಮಸ್ಕಾರಗಳು. ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆಂದರೆ ಬೆಂಗಳೂರು, ಅದರಲ್ಲೂ ಬಿ ಬಿ ಎಂ ಪಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಸಿಕ್ಕಾಪಟ್ಟೆ ಅವ್ಯವಹಾರಗಳ ಆಗರನೇ ಆಗೋಗ್ಬಿಟ್ಟಿದೆ. ಅದರಲ್ಲಿ ಅಧಿಕಾರಿಗಳು ಅಟ್ಟಹಾಸದಲ್ಲಿ ಮೆರೀತಾ ಇದ್ದಾರೆ. ಯಾಕೆಂದರೆ ಇಡೀ ಬೆಂಗಳೂರು ಯಾವುದೇ ವಾರ್ಡಲ್ಲಿ ನೋಡಲಿ, ಆರಾರು ಫ್ಲೋರು, ಏನು ಇವ್ರ ಅಪ್ಪನ ಮನೆ ಆಸ್ತಿ ಅನ್ನೋ ಥರ ಪ್ಲ್ಯಾನ್ಗಳನ್ನ ಸ್ಯಾಂಕ್ಷನ್ ಮಾಡಿ ಕೊಟ್ಬಿಡ್ತಾರೆ ಆರಾರು ಫ್ಲೋರ್ ಕಟ್ಟೋದಕ್ಕೆ. ಅದಕ್ಕೇನು ಕೆ ಎಮ್ ಸಿ ಆ್ಯಕ್ಟಲ್ಲಿ ಲಂಗು ಲಗಾಮ್ ಏನು ಇಲ್ಲೇ ಇಲ್ವಾ? ಸಂಪಂಗಿರಾಮ್ ನಗರ, ಅದರಲ್ಲೂ ಪ್ಯೂರ್ಲಿ ರೆಸಿಡೆನ್ಷಿಯಲ್ ಇರುವಂಥ ಏರಿಯಾ, ಅಲ್ಲಿ ಕರಗಪ್ಪ ಗಾರ್ಡನ್ನು ಅದು ತುಂಬ ರೆಸಿಡೆನ್ಷಿಯಲ್ ಏರಿಯಲ್ಲಿ, ಅದು ಕಂಜೆಸ್ಟೆಡ್ ಇರೋ ರೋಡ್ಗಳಲ್ಲಿ ಪಿ ಜಿಗಳನ್ನ ಮಾಡೋವ್ರೆ. ಆ ಪಿ ಜಿಗೆ ಪ್ಲ್ಯಾನ್ ಕೊಟ್ಟನಲ್ಲ ಆ ಮಹಾನುಭಾವ, ಅವನು ಯಾರು ಅಂತ ಒಂದ್ಸರಿ ನೋಡಬೇಕು ನಾವು. ಯಾಕೆಂದರೆ ಆ ಕಣ್ಣೆಲ್ಲ ಹಿಂಗೋಗ್ಬಿಡೈತೆ ಅವ್ರಿಗೆ, ಕುರುಡಾಗ್ಬಿಡವ್ರೆ ಕಂಪ್ಲೀಟಾಗಿ. ಯಾಕೆಂದರೆ ದುಡ್ಡಿನ ಮುಂದೆ ಯಾವ ತಾಕತ್ತು ನಡೀತಾ ಇಲ್ಲ ಅಂತ ಅವ್ರು ಅಂದ್ಕೊಂಡವ್ರೆ. ಕೆ ಎಮ್ ಸಿ ಆ್ಯಕ್ಟ್ ಏನು ಅಂತ ನಾನು ಇಲ್ಲಿಂದ ತೋರಿಸ್ತೀನಿ, ನೋಡ್ಕೊಂಡು ಹೋಗ್ಲಿ ಮುಂದಕ್ಕೆ. ಆ್ಯಕ್ಟ್ ಎಷ್ಟು ಶಕ್ತಿ ಐತೆ, ಎಷ್ಟು ಬಲ ಐತೆ ಕಾನೂನಲ್ಲಿ ಅಂತ ಇಡೀ ಬಿ ಬಿ ಎಂ ಪಿ ನೂರ ತೊಂಬತ್ತೆಂಟು ವಾರ್ಡ್ಗೂ ಬಿಸಿ ಮುಟ್ಟಿಸ್ತೀನಿ, ಬಿಡೋದಿಲ್ಲ. ಯಾರೇ ಅಧಿಕಾರಿ ಕುತ್ಕೊಂಡಿರಲಿ, ಅವನೆಷ್ಟೇ ಮೆರೀತಾ ಇರಲಿ, ಮಟ್ಟ ಆಗ್ದಿರ ಬಿಡೋದೇ ಇಲ್ಲ. ತಾಕತ್ತಿದ್ರೆ ನಾನು ಒಬ್ಬನ ಫೇಸ್ ಮಾಡಲಿ ಮುಂದಕ್ಕೆ. ಯಾಕೆಂದರೆ ಪ್ರತಿ ರೋಡು ಪ್ರತಿ ರೋಡಲ್ಲಿ ಅವರು ತಗೊಳ್ಳೋ ಒಂದು ಗುತ್ತಿಗೆ ಅದರ ಪ್ರಕಾರ ಯಾವುದೂ ಇರಲ್ಲ. ರೋಡಾಗಲಿ, ಚರಂಡಿ ಆಗಲಿ, ಅಥವಾ ಕನ್ಸ್ಟ್ರಕ್ಷನ್ ಪ್ಲ್ಯಾನ್ಗಳು ಕೊಟ್ಟಿರ್ತಾರಲ್ಲ, ಎಲ್ಲದರಲ್ಲೂ ನೆಕ್ಕೊಂಡು ಕುತ್ಕೊಂಡ್ಬಿಟ್ಟವ್ರೆ. ಅವರ ಅಧಿಕಾರನ ಕರೆಕ್ಟಾಗಿ ದುಡ್ಡುಗೋಸ್ಕರ ಉಪಯೋಗಿಸ್ತವ್ರೆ. ನೋಡೋಣ ಇನ್ನು ಮುಂದಕ್ಕೆ. ಸಂಪಂಗಿ ರಾಮನಗರದಲ್ಲಂತೂ ಅದು ಕರಗಪ್ಪ ಗಾರ್ಡನಲ್ಲಿ ಪಿ ಜಿ.